A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಎಐಸಿಸಿ ಹ್ಯೂಮನ್ ರೈಟ್ಸ್ ವತಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮಹಿಳೆಯರ ಸೇರ್ಪಡೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಬ್ಬೀರ್ ಅಹಮದ್ ಡಾಲೈಟ್, ರಾಜ್ಯ ಕಾರ್ಯಕಾರಿ ಸದಸ್ಯ, ವಿಜಯಪುರ, ಬಾಗಲಕೋಟ್, ಕಲಬುರಗಿ, ಬೆಳಗಾವಿ ಉಸ್ತುವಾರಿ ಅಧ್ಯಕ್ಷ ಮತ್ತು ಕೆಪಿಸಿಸಿ ಇವರ ಆ, ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಮಹಿಳಾ ಅಧ್ಯಕ್ಷ ಮಂಜುಳಾ ನಾಯಕ್ ಹಾಗೂ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಎಲ್ಲ ಆಯ್ಕೆ ಪದಾಧಿಕಾರಿಗಳ ಆದೇಶ ಪತ್ರ ಹಾಗೂ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಆ, ಸ- ಸೈಫನ್ ಮೂಲಕ ಡಾಂಗಿಯ ಮೂಲಕ ಜಿಲ್ಲಾ ಕಾರ್ಯದರ್ಶಿ ಮೊಹಮ್ಮದ್ ಗೌ ಸಾಗರ್ ಖೇಡ್, ಲೀಗಲ್ ಕಮಿಟಿಯ ಉಪಾಧ್ಯಕ್ಷರಾದ ಉಸ್ಮಾನ್ ಬಾಷಾ, ಆಲ್ಗೂರ್ ವಿಠಲ್ ಕಟ್ಟಿಮನಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಸಂತ ವನಮೋಡೆ, ರಾಜ್ಕುಮಾರ್ ಕಾಳೆ, ಗುಲಾಬ್ ಭಂಡಾರಿ, ನಬಿ ಮುಲ್ಲಾ, ನಬಿಸಾಬ್ ಮುಲ್ಲಾ, ವಿಜಯ್ ಜಾಧವ್, ದಾನಪ್ಪ ಸುಗೊಂಡ್, ದಾದಾಪೀರ್ ಚಣೆಗಾಂವ್, ಹಮೀದ್ ನಾಮದಾರ್, ಅಂಬರ್ಖಾನೆ ರಾಜೇಶ್ವರಿ ಮುಂತಾದವರು ಉಪಸ್ಥಿತರಿದ್ದರು.
ಇವ- ಇವತ್ತು ಬಹಳ ಸಂತೋಷದ ದಿನ. ಯಾಕೆಂದರೆ ಇದು ಎರಡನೇ ವರ್ಷ ಪೂರ್ತಿ ಶಬ್ಬೀರ್ ಢಲಾಯತ್ ಅವರು, ನಾಲ್ಕು ಜಿಲ್ಲೆಯ ಉಸ್ತುವಾರಿ ಆದ ಅಧ್ಯಕ್ಷರಾದ ಶಬ್ಬೀರ್ ಢಲಾಯತ್ ಅವರು ಎರಡು ವರ್ಷ ಪೂರ್ತಿಯನ್ನು ಅವರು ಮುಕ್ತಾಯಗೊಳಿಸಿದ್ದಾರೆ. ಅಂದರೆ ಅವರ ಅವರ ಮೇನ್ ಕರ್ತವ್ಯ ಏನಂದರೆ, ಅವ್ರು ಮತ್ತು ಅವ್ರು ಏನು ಮಾಡ್ತಾರೆ ಅಂದರೆ, ಈ ಜಾತ್ಯತೀತ ಆಗಿ ಎಲ್ಲರಿಗನ್ನು ತಿ- ಈ ಹಳ್ಳಿ ಹಳ್ಳಿಗೆ ತಿರುಗಾಡಿ, ಓಣಿ ಓಣಿಗೆ ತಿರುಗಾಡಿ, ಈ ನವರತ್ನಗಳು ಅಕ್ಬರ್ ಹ್ಯಾಂಗನ್ನು ಹುಡುಕಾಡಿಕೇಶನ್ ತನ್ನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದನು, ಅದೇ ರೀತಿಯಾಗಿ ಶಬ್ಬೀರ್ ಡಲಾಯತ್ ಅವರು ನವರತ್ನ ತಲಾಶ್ ಮಾಡುತ್ತಿದ್ದಾರೆ. ಅಂದರೆ ಹೋಗಿ ಬಬಲೇಶ್ವರ, ಈಗ ನಿಮ್ಮ ಕಾಖಂಡಕಿ ಮತ್ತು ನಮ್ಮ ನಮ್ಮ ಚಡಚಣ, ಅವ್ರು ಎಲ್ಲ ಹಳ್ಳಿ ಹಳ್ಳಿಗೆ ತಿರುಗಾಡಿ ಯಾರವ್ರಿಗೂ ಸಭೆ ಕರೀತಾರೆ, ಓಕೆ ನಿಮ್ ನಾವು ಬರ್ತೀನಿ ರೆಡಿ ಆದ ಕೇಶಿಂದ ಬಂದ ಕೇಶಿಂದ ಅವ್ರು ನವರತ್ನನ್ನು ತಲಾಶ್ ಮಾಡಿ ಕೇಶಿಂದ ಅದನ್ನು ತಮ್ಮ ಜಾತ್ಯತೀತ ಕಾಂಗ್ರೆಸ್ ಎ I C C ಅಭಿವೃದ್ಧಿಶೀಲಿ ಆಗಲಿ ಅಂತ ಕೇಶಿಂದ ಅವರು ಇಷ್ಟು ತಮ್ಮ ದುಡಿಮೆ ದುಡಿಯುತ್ತಿದ್ದಾರೆ. ಅಂದರೆ ನಾನು ಅವರಿಗೆ ತು- ಹೃದಯ ತುಂಬ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಅವರ ಎರಡು ವರ್ಷನೇ ಪೂರ್ತಿ ಅವರ ಅವರ ಕಾರ್ಯದಿಂದ ನಮಗೆ ಗೊತ್ತಾಗುತ್ತದೆ ನಮ್ಮ ಎ I C C ಎಲ್ಲೆಲ್ಲಿ ಹರಡುತ್ತಿದೆ. ಅಂದರೆ ಬಿಜಾಪುರದಲ್ಲಿ ಮೇ ಮೊದಲ ಮೊದಲಿಗೆ ಎ I C C ಅಂದರೆ ಏನು ಅಂತ ಕೇಳ್ತಿದ್ದಾರೆ. ಇವತ್ತು ಶಬ್ಬೀರ್ ಡಲಾಯತದಿಂದ ಎ I C C ಏನಿದೆ ಅಂತಂದ್ರೆ ಗೊತ್ತಾಗುತ್ತಿದೆ. ಇಷ್ಟು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
दो साल से उन्होंने इतनी मेहनत करने के लिए आज हमारी एक टीम ऐसी बड़ी हो गई कि हर ज़िले के अंदर उनका एक नाम मशहूर है। हर ज़िले के अंदर जहाँ भी अत्याचार हो रहा है वहाँ खुद अपना सीना ठान कर हर मसले को हल करे हैं उन्होंने। इसीलिए मैं ये शुक्रगुजार करता हूँ कि अल्लाह से और उनको अल्लाह कामयाबी दे और तरक्की दे और बड़ा बने है कि ऐसे कामा करते करते अल्लाह ताला उनको आगे के जो दिनमान में एक एम एल ए बनाने की कोशिश है हम सब लोगों की। एक हम चाहते हैं कि हमारे ज़िले में, BIJAPUR ज़िले में शब्बीर अहमद डालायत बोले तो एक गरीबों का दाता, एक गरीबों का दाता, हर गरीब से गरीब को पहुंचाते हैं और यतीमों को तक जाते हैं। हर तरीके से उनकी पहुंच है। जहाँ उनको बुलाते हैं वहाँ आवाज़ आएंगी, अपना खाना वहाँ बैठा हुआ दस्तरखान छोड़ जाके लोगों की मदद करेंगे।
मैं अल्लाह से चाहता हूँ कि उनको हर कामयाबी मिले, इतना करके मैं शुबाश देता हूँ उनको। जय हिंद, जय कर्नाटक, जय कांग्रेस।
ಇವತ್ತಿನ ದಿವಸ ನಾವು ಈ ಎರಡನೇ ವರ್ಷಾಚರಣೆ ಮಾಡ್ತಾಯಿದ್ದೀವಿ. ನಾವು ಬಿಜಾಪುರದಲ್ಲಿ ಮೊದಲನೇದಾಗಿ A I C C human rights ಈ ಎರಡು ವರ್ಷಗಳ ಹಿಂದೆ ನಮ್ಮ ಉಸ್ತುವಾರಿ ಅಧ್ಯಕ್ಷರಾದ ಮತ್ತು ಕೆ ಪಿ ಸಿ ಸಿಯ ಸದಸ್ಯರಾದ ಮತ್ತು ನಾಲ್ಕು ಜಿಲ್ಲೆಯ ಉಸ್ತುವಾರಿ ಅಧ್ಯಕ್ಷರಾದ, ಆ, ನಾಲ್ಕು ಜಿಲ್ಲೆಯ ಅಧ್ಯಕ್ಷರಾದ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ ಜಿಲ್ಲೆ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹಮದ್ ಡಲಾಯತ್ ಅವರು ಈ ಒಂದು A I C C human ರೈಟ್ಸನ್ನು ವಿಜಯಪುರದಲ್ಲಿ ಕಾರ್ಯಗತರಾಗಿಸಲು ಸಾಕಷ್ಟು ಶ್ರಮ ಮತ್ತು ಪ್ರಯತ್ನವನ್ನು ಮಾಡಿದ್ರು. ಇವತ್ತು ಈ A I C C human rights ಏನಿದೆಲ್ಲ ಒಂದು ಉತ್ತುಂಗದ ಒಂದು ಅಭಿವೃದ್ಧಿಯನ್ನು ಕಂಡಿದೆ ಬಿಜಾಪುರದಲ್ಲಿ. ಮತ್ತು ಸಾಕಷ್ಟು ಏನೈತಲ್ಲ ಒಂದು ಆ, ಏನು ಹ್ಯೂಮನ್ ರೈಟ್ಸ್ ಮಾನವ ಹಕ್ಕುಗಳ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ಅವರು ಹೋರಾಡಿದ್ದಾರೆ. ಅವರಿಗೆ ನಾನು ಶುಭ ಕೋರ್ತೀನಿ ಈ ಒಂದು ಸಂದರ್ಭದಲ್ಲಿ. ಮತ್ತು ಅವರು ಇನ್ನೂ ಸಾಕಷ್ಟು ರೀತಿಯಲ್ಲಿ ಮುಂದೂ ಈ ಹ್ಯೂಮನ್ ರೈಟ್ಸ್ ಬಗ್ಗೆ, ಮಾನವ ಹಕ್ಕುಗಳ ಬಗ್ಗೆ ಹೋರಾಡಲು ನಾನು ಆಶಿಸುತ್ತೇನೆ. ಮತ್ತು ಇವರು ಈ ರೀತಿಯಲ್ಲಿ ಅವರು ಹ್ಯೂಮನ್ ರೈಟ್ಸನ್ನು ಅಭಿವೃದ್ಧಿಪಡಿಸಿದಾರಲ್ಲ, ಅವರಿಗೆ ನನ್ನ ಕಡೆಯಿಂದ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.
अस्सलाम वालेकुम, सबको अस्सलाम वालेकुम। आज का दिन जो एक खुशी का दिन है कि हमारे शब्बीर अहमद डाला सर ने दो साल बड़ी मेहनत करे हैं A I C C human rights में, और दो साल हो गया उन्होंने बहुत अपनी जान मान कुर्बान लुटा कर इस संगठन को, इस, इस हमारे ह्यूमन राइट्स के टीम को बहुत बड़ी मेहनत करके आज से दो साल तक उनका हक अदा करे।
ಇದು ವೈಯಕ್ತಿಕ ಸನ್ಮಾನ ಇರೋದ್ರಿಂದ ಇವರ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಸಹೋದರ ಶ್ರೀಮತಿ ಮಂಜುಳಾ you Nayak, ಜಿಲ್ಲಾ ಅಧ್ಯಕ್ಷರು ಎಐಸಿಸಿ ಹ್ಯೂಮನ್ ರೈಟ್ಸ್, ತವರ ಮನೆ ಮಹಿಳಾ ಸಂಸ್ಥೆ ಎನ್ಜಿಒ, ನವ ಕರ್ನಾಟಕ ಕಟ್ಟಡ ಕಾರ್ಮಿಕ ಇಲಾಖೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಐಶ್ವರ್ಯ ಅಗರಬತ್ತಿ ಎಂಟರ್ಪ್ರೈಸಸ್ ಸಂಸ್ಥಾಪಕರು, ನಾರಿ ಸಹನಾ ವೇದಿಕೆ ಕಾನೂನು ಕಮಿಟಿ ಅಧ್ಯಕ್ಷರು, ಇವರು ತಮ್ಮ ಒಂದೆರಡು ಹಿತನುಡಿಗಳು ಹೇಳಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆ ಮೇಲೆ ಮೇಲಿರುವಂಥ ನಾಲ್ಕು ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದಂಥ ಶಬೀರ್ ಸರ್ಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು ಹಾಗೂ ಇನ್ನುಳಿದ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರ. ಇಂದಿನ ದಿನ ಈ A I C C human rights ಒಂದು ಕಾ ಆದೇಶ ಪತ್ರ ವಿತರಣೆ ಮಾಡುವಂಥ ಕಾರ್ಯಕ್ರಮಕ್ಕೆ ಎಲ್ಲ ಬಂದಂಥ ನನ್ನ ಸಹೋದರ ಸಹೋದರಿಯರಿಗೂ ಕೂಡ ನನ್ನ ಮನಸ್ಸು.
ಶ್ರೀಲಂಕರ್ ಇವರೆಲ್ಲರೂ ಸನ್ಮಾನಿಸಿ ಸನ್ಮಾನರಿಗೆ ಸನ್ಮಾನಿತರಿಗೆ ತಮ್ಮ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ಕೆಲಸ ಮಾಡಲು ಹುರಿದುಂಬಿಸಿದ್ರಿ. ತಮಗೆಲ್ಲರಿಗೂ ಧನ್ಯವಾದಗಳು, ಅಭಿನಂದನೆಗಳು.
यहाँ तेरा छाया नहीं पड़ना विकास का मत।
ಮಹಿಳೆ ಪ್ರಧಾನಮಂತ್ರಿಯಾಗಿ ಹೋದರು, ರಾಷ್ಟ್ರಪತಿಯಾಗಿ ಹೋದರು, ಮಹಿಳೆಯರು ಇಲ್ಲದೆ ಈ ದೇಶವನ್ನ ದೇಶ ಕಟ್ಟುವುದರಲ್ಲಿ ಮಹಿಳೆಯರ ಪಾತ್ರ ಬಹಳ ಮುಖ್ಯ. ಮಹಿಳೆಯರು ಹಾ, ಈಗ ಕೊನೆಯ ಘಟ್ಟ ಅಧ್ಯಕ್ಷರ ಅಧ್ಯಕ್ಷೀಯ ಭಾಷಣ, ಅಧ್ಯಕ್ಷರ ಅಧ್ಯಕ್ಷೀಯ ಭಾಷಣ. ಎಲ್ಲರನ್ನೂ ಜವಾಬ್ದಾರಿಯುತವಾಗಿ ಜವಾಬ್ದಾರಿಯನ್ನ ಜವಾಬ್ದಾರಿ ಬಗ್ಗೆ ಹೇಳಲಿಕ್ಕೆ ಅಧ್ಯಕ್ಷರ ವಿನಂತಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಹಿತನುಡಿಗಳು ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ.
अस्सलाम वालेकुम, सबको नमस्ते और प्रणाम। आज ऑल।
ತಮ್ಮ ಮಾತನ್ನ ಹೇಳಿದರು. ಇವರು ತಮ್ಮ ಹಿತನುಡಿಯಲ್ಲಿ ಹೇಳಿ ಹೆಣ್ಣಿನ ಪಾತ್ರದ ವಿಚಾರಗಳನ್ನು ತೆರೆದಿಟ್ಟು ಸುಂದರವಾಗಿ ಹೇಳಿದರು. ಇವರಿಗೆ ಧನ್ಯವಾದಗಳು. ಈಗ ಶ್ರೀ ಹಮೀದ್ ಇನಾಮದಾರ್ ಜಿಲ್ಲಾ ಖಜಾಂಚಿ ಸಾಹೇಬರು ಒಂದೆರಡು ಮಾತನಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
खूब लड़ी मर्दानी थी, वो तो झांसी वाली रानी थी। देश पर जान देना अदना काम है, उस शहीद आरजू का इंदिरा गांधी नाम है। महिला की जो ताकत है, महिला की जो ताकत है, वो ताकत से ही सब कुछ हो सकता है। और धरती के।